ರಾಜ್ಯದಲ್ಲಿ ಶಕ್ತಿ ಯೋಜನೆಯಡಿ ಸಂಚರಿಸಿದ ಮಹಿಳೆಯರ ಸಂಖ್ಯೆ ಐನೂರ ಕೋಟಿ. ಗದಗ ಜಿಲ್ಲಾ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಸಂಭ್ರಮೋತ್ಸವ. ಕರ್ನಾಟಕ ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳಲ್ಲಿ ಹೆಚ್ಚು ಜನಪ್ರಿಯ ಯೋಜನೆ ಶಕ್ತಿ ಯೋಜನೆಯಾಗಿದೆ ಎಂದು ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಬಿಬಿ ಅಸೂಟಿ ಹೇಳಿದರು. ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲೊಂದಾದ ಶಕ್ತಿ ಯೋಜನೆಯಡಿ ಐನೂರ ಕೋಟಿ ಮಹಿಳಾ ಪ್ರಯಾಣಿಕರು ಪ್ರಯಾಣ ಮಾಡಿದ ಸಂಭ್ರಮದ ಹಿನ್ನೆಲೆಯಲ್ಲಿ ಗದಗ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಸೋಮವಾರ ಬಸ್ಗೆ ಪೂಜೆ ಮಾಡಿ ಸಿಹಿ ವಿತರಣೆ ಮಾಡಿ ಮಾತನಾಡಿದರು. ರಾಜ್ಯದಾದ್ಯಂತ ಯೋಜನೆ ಯಶಸ್ವಿಯಾದ ಹಿನ್ನೆಲೆಯಲ್ಲಿ ಐತಿಹಾಸಿಕ ಕಾರ್ಯಕ್ರಮವನ್ನು ರಾಜ್ಯದ ವಿವಿಧೆಡೆ ಆಯೋಜನೆ ಮಾಡಲಾಗಿದೆ. ಈ ಯೋಜನೆ ಯಶಸ್ವಿಯಾಗಲು ಸರ್ಕಾರದ ಜೊತೆಗೆ ಸಾರಿಗೆ ಇಲಾಖೆಯ ಸಿಬ್ಬಂದಿಗಳ ಕಾರ್ಯ ಪ್ರಮುಖವಾಗಿದೆ ಎಂದರು. ಶಕ್ತಿ ಯೋಜನೆಯಿಂದ ಲಕ್ಷಾಂತರ ಮಹಿಳೆಯರು ಸ್ವತಂತ್ರವಾಗಿ ರಾಜ್ಯದ ಎಲ್ಲೆಡೆ ಉಚಿತ ಪ್ರಯಾಣಿಸಲು ಅನುಕೂಲವಾಗಿದೆ. ದೇಶ ಸುತ್ತು ಕೋಶ ಓದು ಎಂಬ ಹಿನ್ನೆಲೆಯಲ್ಲಿ ಮಹಿಳೆಯರು ರಾಜ್ಯ ಸುತ್ತಿ ನಮ್ಮ ಐತಿಹಾಸಿಕ ಪರಂಪರೆ, ಇತಿಹಾಸ, ಸಂಸ್ಕೃತಿ ನೋಡಿ ತಿಳಿದುಕೊಂಡಿದ್ದಾರೆ ಅದು ಸಂತಸ ವ್ಯಕ್ತಪಡಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಶಿವಕುಮಾರ, ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್ ಕೆ ಪಾಟೀಲ ಅವರ ಇಚ್ಛಾಶಕ್ತಿ ಕಾರ್ಯವೈಖರಿಯಿಂದ ಮತ್ತು ಸಹಕಾರದಿಂದ ಯಶಸ್ವಿಯಾಗಿದೆ ಎಂದರು. ಗದಗ ಜಿಲ್ಲೆಯಲ್ಲಿ ಹತ್ತು ಪಾಯಿಂಟ್ ತೊಂಬತ್ತೆಂಟು ಲಕ್ಷ ಮಹಿಳೆಯರು ಪ್ರಯಾಣಿಸುವ ಮೂಲಕ ಮುನ್ನೂರ ಐವತ್ತೆಂಟು ಪಾಯಿಂಟ್ ಎಂಬತ್ತೊಂಬತ್ತು ಕೋಟಿ ಆದಾಯವಾಗಿದೆ ಎಂದು ಜಿಲ್ಲಾ ಅಧ್ಯಕ್ಷ ಬಿಬಿ ಅಸೂಟಿ ಹೇಳಿದರು. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಉಪಾಧ್ಯಕ್ಷ ಪೀರ್ಸಾಬ್ ಕೌತಾಳ, ಗದಗ ಬೆಟಗೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಅಕ್ಬರ್ ಸಾಬ್ ಬಬರ್ಜಿ, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಸದಸ್ಯರುಗಳಾದ ಕೃಷ್ಣಗೌಡ ಎಚ್ ಪಾಟೀಲ, ಅಶೋಕ ಮಂದಾಲಿ ಸೇರಿದಂತೆ ಸಮಿತಿಯ ಎಲ್ಲ ಸದಸ್ಯರುಗಳು ನೆರೆದ ಸಾರ್ವಜನಿಕರಿಗೆ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ವಾಯು ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಗದಗ ವಿಭಾಗೀಯ ನಿಯಂತ್ರಣಾಧಿಕಾರಿ ಡಿ ದೇವರಾಜ, ವಿಭಾಗೀಯ ಸಂಚಲನಾಧಿಕಾರಿ P Y Metri, depot manager B L Gennur, ಕಂಟ್ರೋಲರ್ಗಳಾದ ವೆಂಕಟೇಶ್ ಜಾಧವ, ಶಿವಾನಂದ ಸಂಗಣ್ಣನವರ, ಎಂಬಿ ಪಾಟೀಲ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಮ್ಮ ಕಾಂಗ್ರೆಸ್ ಪಕ್ಷ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಪೂರ್ವದೊಳಗೆ ನಾವು ಈ ರಾಜ್ಯದ ಜನರಿಗಾಗಿ ಐದು ಗ್ಯಾರಂಟಿಗಳನ್ನು ಯೋಜ ಘೋಷಣೆಯನ್ನು ಮಾಡಿದ್ವಿ, ಉಚಿತವಾಗಿ ಕೊಡ್ತೀವಿ ಅಂತೇಳಿ. ಅದರಲ್ಲಿ ಪ್ರಮುಖವಾಗಿ ಮಹಿಳೆಯರಿಗಾಗಿ ಶಕ್ತಿ ಯೋಜನೆ, ಅಂದರೆ ಉಚಿತವಾಗಿ ಬಸ್ ಪ್ರಯಾಣವನ್ನು ನಾವು ಕೊಡ್ತೀವಿ ಅಂತ ಹೇಳಿದ್ವಿ. ಅದು ಎರಡು ವರ್ಷ ಹಿಂದಿಗೆ ಎರಡು ವರ್ಷ ಆಯಿತು. ಎರಡು ವರ್ಷದ ಅವಧಿಯೊಳಗೆ ನಾವು ನಮ್ಮ ಜಿಲ್ಲೆಯೊಳಗೆ ಈವರೆಗೂ ಗದಗ ಜಿಲ್ಲೆಯೊಳಗೆ ಹನ್ನೊಂದು ಕೋಟಿ ಮಹಿಳೆಯರು ಉಚಿತವಾಗಿ ಪ್ರಯಾಣವನ್ನು ಮಾಡಿದಂಥ ಹೆಗ್ಗಳಿಕೆ ಇವತ್ತು ನಮ್ಮ ಗದಗ ಜಿಲ್ಲೆಗೆ ಸಲ್ತೈತೆ ಅಂತ ನಮ್ಗೆ ಭಾಳ ಹೆಮ್ಮೆ ಅನಿಸ್ತೈತಿ. ಅದೇ ರೀತಿ ಹನ್ನೊಂದು ಕೋಟಿ ಮಹಿಳೆಯರು ಅವರಿಗೆ ಕೊಟ್ಟಂಥ ಹಣವನ್ನು ಸರ್ಕಾರ ಇವತ್ತಿನ ದಿವಸ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯೊಳಗೆ ಮೂರುನೂರ ಐವತ್ತೆಂಟು ಕೋಟಿ ರೂಪಾಯಿಗಳನ್ನು ಈವರೆಗೂ ಸಂದಾಯವನ್ನು ಮಾಡಿದೆ. ಅಷ್ಟೇ ಅಲ್ಲ, ಈ ರಾಜ್ಯದೊಳಗೆ ಐದು ನೂರು ಕೋಟಿ ಮಹಿಳೆಯರು ಉಚಿತವಾಗಿ ಬಸ್ ಪ್ರಯಾಣವನ್ನು ಆ ಟಿಕೆಟನ್ನು ಪಡೆದಿದ್ದಾರೆ ಉಚಿತವಾಗಿ. ಒಟ್ಟಾರೆ ನಮ್ಮ ರಾಜ್ಯದೊಳಗೆ ಈಗಾಗಲೇ ನಾವು ಘೋಷಣೆ ಮಾಡಿದಂತೆ ಐವತ್ತೆಂಟು ಸಾವಿರ ಕೋಟಿ ರೂಪಾಯಿಗಳನ್ನು ಐದು ಗ್ಯಾರಂಟಿಗೆ ನಾವು ಈವರೆಗೂ ನಾವು ಮೀಸಲಿಟ್ಟಿದ್ದೇವೆ. ಮುಂದಿನೂ ಕೂಡ ನಮ್ಮದು ಮುಂದಿನ ವರ್ಷ ಕೂಡ ಅರವತ್ತು ಸಾವಿರ ಕೋಟಿ ರೂಪಾಯಿನ ಮೀಸಲಿಡ್ತೀವಿ. ಈ ರಾಜ್ಯದ ಮಹಿಳೆಯರಿಗಾಗಿ ಉಚಿತವಾಗಿ ಈ ದೇಶದೊಳಗೆ ಯಾವುದಾದ್ರು ರಾಜ್ಯ ಉಚಿತವಾಗಿ ಮಹಿಳೆಯರಿಗೆ ಬಸ್ ಪ್ರಯಾಣ ಮಾಡೈತೆ ಅಂದ್ರೆ ಅದು ಕರ್ನಾಟಕ ರಾಜ್ಯ, ಅದು ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಂತಂದು ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೀನಿ.
ಏನು ಕರ್ನಾಟಕ ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಯ ಸಿದ್ದರಾಮಯ್ಯ ನೇತೃತ್ವ ಹಾಗೂ D K Shivakumar, H K Patil ನೇತೃತ್ವದಲ್ಲಿ ಈ ಪಂಚ ಗ್ಯಾರಂಟಿ ಯೋಜನೆಯಲ್ಲಿ ಒಂದು ಶಕ್ತಿ ಯೋಜನೆ ಆಗಿರುವಂಥ ಮಹಿಳೆಯರಿಗೆ ಉಚಿತವಾಗಿ ಈ ಪ್ರಯಾಣವನ್ನು ಸುಮಾರು ಇಪ್ಪತ್ತೊಂದು ತಿಂಗಳ ನಂತರ ನಮ್ಮ ಗದಗ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಐದುನೂರು ಕೋಟಿ ಪ್ರಯಾಣ ಮಹಿಳೆಯರು ಬ ಪ್ರಯಾಣ ಮಾಡಿಸಿದ್ದಾರೆ. ಅದು ಗದಗ ತಾಲೂಕಿನಲ್ಲಿ ಸುಮಾರು ಎರಡು ಕೋಟಿಗೂ ಹೆಚ್ಚು ಪ್ರಯಾಣ ಮಾಡಿ ಗದಗ ತಾಲೂಕಿನಲ್ಲೇ ಅತಿ ಹೆಚ್ಚು ಪ್ರಯಾಣ ಮಾಡಿದಂಥ ಮಹಿಳೆಯರಿಗೆ ನಮ್ಮ ಕ- ಸರ್ಕಾರದಿಂದ ಅಭಿನಂದನೆ ತಿಳಿಸ್ತೀನಿ. ಮುಂದೆ ಬರುವಂಥ ಈ ಶಕ್ತಿ ಯೋಜನೆ ಇನ್ನೂ ಹೆಚ್ಚು ಮಹಿಳೆಯರು ತಮ್ಮ ಆರ್ಥಿಕ ಜೀವನಕ್ಕೆ ಉಪಯೋಗ ಮಾಡಿಕೊಂಡು ಈ ಶಕ್ತಿ ಯೋಜನೆ ಮ- ಮಾಡಿದ್ದಾರೆ. ಈ ಗದಗ ತಾಲೂಕಿನಲ್ಲಿ ಪುಟ್ಟರಾಜರ ಬಸ್ ನಿಲ್ದಾಣದಲ್ಲಿ ಈಗ ಸಂಭ್ರಮಾಚರಣೆ ಮಾಡಿದ್ದೇವೆ. ಈ ಈ ಸಿಹಿ ಹಂಚು ಮುಖಾಂತರ ಈ ಮಹಿಳೆಯರಿಗೆ ಒಂದು ಅನುಕೂಲ ಆಗುವಂಗೆ ನಮ್ಮ ಸರ್ಕಾರ ಮಾಡಿತ್ತು. ಅದಕ್ಕೆ ಈ ನೇತೃತ್ವವನ್ನು ಕೃಷ್ಣಗೌಡರು, ಅಸುಟಿಯವರು ಈ ಮಾತಾಡಿದರು. ಈಗಾಗಲೇ ನಾವು ಪ್ರಯಾಣಕ್ಕೆ ಶುಭವಾಗಲಿ ಅಂತಂದು ಹೇಳಿ ನಾನು ಯಾರು ಮುಗಿಸ್ತೀನಿ.
ಇದು ನಮ್ದು ಶಕ್ತಿ ಯೋಜನೆ ಎರಡು ವರ್ಷ ಆತ ನಿಮ್ಗೆ ಫ್ರೀಯಾಗಿ, ಅದು ಸಂಭ್ರಮ ಹೆಣ್ಮಕ್ಳಿಗೆ ಬಸ್ ಫ್ರೀಯಾಗಿ ಎರಡು ವರ್ಷ ಆತ ನಿಮ್ಗೆ. ಅದು ಸಮಯ ಸಿಹಿ ಹಂಚಾಕತ್ತೀವಿ ನಾವು ನಮ್ಮ ರಾಜ್ಯದೊಳಗೆ ಏಳು
ಶಕ್ತಿ ತುಂಬಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಶಕ್ತಿ ಶಕ್ತಿ ತುಂಬಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಹೆಣ್ಮಕ್ಳಿಗೆ ಅಷ್ಟೇ, ಹೆಣ್ಮಕ್ಳಿಗೆ ಅಷ್ಟೇ. ಎರಡು ವರ್ಷ ಆತ ನಮ್ಮ ನಮ್ಮ ಕಾಂಗ್ರೆಸ್ ಬಸ್ ಫ್ರೀ ಮಾಡಿ ಎರಡು ವರ್ಷ ಆತ್ ನಿಮ್ಗೆ.
ಬಸ್ ಫ್ರೀಯಾಗಿ ಆಡೋರ್ ಜಾತ್ರೆ,
ಚಲೋ ಐತಿಲ್ಲ ಎಲ್ಲರಿಗೂ? ಬಸ್ ಫ್ರೀಯಾಗಿ ಇವತ್ತಿಗೆ ಎರಡು ವರ್ಷ ಆತ್ರಿ. ನಮ್ಮ ಕಾಂಗ್ರೆಸ್ ಸರ್ಕಾರ ಫ್ರೀ ಮಾಡೈತಿಲ್ಲ, ಅದಕ್ಕೆ ಸಿಹಿ ಹಂಚಿ ಸಂಭ್ರಮ. ಆ ಕಡೆ ಹೋಗಿ ಎರಡು ವರ್ಷ ನಮ್ಮ ನಮ್ಮ free ಆಗಿ ಇವತ್ತು ನಿಮಗೆ Congress ಸರ್ಕಾರ ಫ್ರೀ ಮಾಡಿ ಎರಡು ವರ್ಷ ಹೊತ್ತಿಗೆ ಕಾಂಗ್ರೆಸ್ ಸರ್ಕಾರ ಬಸ್ ಫ್ರೀ ಮಾಡೈತಿಲ್ಲ, ಎರಡು ವರ್ಷ ಆತ.
ಏ ಅಣ್ಣ, D C sir, D C sir, ಇಲ್ಲಿ ಇಲ್ಲಿ.
ಅದು ಸಂಭ್ರಮಾಚರಣೆ ಹಮ್ಮಿಕೊಂಡಿಲ್ಲ ಹಮ್ಮಿಕೊಂಡಿಲ್ಲ
ಬಸ್ ಫ್ರೀಯಾಗಿ ಆಡೋರ್ ಜಾತ್ರೆ ಅದಕ್ಕ ಸಂಭ್ರಮಾಚರಣೆಗೆ ಸ್ವೀಟ್ ಹಂಚಾಕುತ್ತೈತಿ.
ಎರಡು ವರ್ಷ ಆತ್ರಿ ಇವತ್ತು. ಓಯಮ್ಮ, ಎರಡು ವರ್ಷ ಆತ್ರಿ ಕಾಂಗ್ರೆಸ್ ಸರ್ಕಾರ ಬಸ್ ಫ್ರೀ ಮಾಡಿ ಇವತ್ತಿಗೆ ಎರಡು ವರ್ಷ ಆತ್ರಿ ನಿಮಗೆ. ಅದ್ರದ್ದು ಸಂಭ್ರಮಾಚರಣೆ ಇದೆ. ನಮ್ಮ ಜಿಲ್ಲೆಯೊಳಗೆ ಹನ್ನೊಂದು ಕೋಟಿ ಮಹಿಳೆಯರು ಫ್ರೀ ಆಗ್ಬಿಟ್ರಿ ಇಲ್ಲಿ ಮಟ. ನಮ್ಮ ಕಾಂಗ್ರೆಸ್ ಪಕ್ಷ ನಿಮ್ಗೆ ಬಸ್ ಫ್ರೀ ಮಾಡಿ ಇವತ್ತಿಗೆ ಎರಡು ವರ್ಷ ಆತ. ಹಾ, ಹೌನ್ರಿ.
ಕೈ ಬಿಸ್ರಿ.
ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯನವರ ಸರ್ಕಾರಕ್ಕೆ, ಡಿ ಕೆ ಶಿವಕುಮಾರ್ ಅವರ ಸರ್ಕಾರಕ್ಕೆ, ಎಚ್ ಕೆ ಪಾಟೀಲ್ ಅವರ ಸರ್ಕಾರಕ್ಕೆ, ಶಕ್ತಿ ಯೋಜನೆಗೆ, ಶಕ್ತಿ ಯೋಜನೆಗೆ, ಮಹಿಳೆಯರಿಗಾಗಿ ಉಚಿತ ಪ್ರಯಾಣ ಮಾಡಿದ ಸರ್ಕಾರಕ್ಕೆ, ಮಹಿಳೆಯರಿಗಾಗಿ ಉಚಿತ ಪ್ರಯಾಣ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ,
ಬಿ ಆರ್ ಪಾಟೀಲ್ ಸಾಹೇಬ್ರಿಗೆ, ಬಿ ಆರ್ ಪಾಟೀಲ್ ಸಾಹೇಬ್ರಿಗೆ.
ಸರ್ಕಾರಕ್ಕೆ, ಶಕ್ತಿ ಯೋಜನೆಗೆ ಶಕ್ತಿ ತುಂಬಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಶಕ್ತಿ ಯೋಜನೆಗೆ ಶಕ್ತಿ ತುಂಬಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಪ್ರಯಾಣ ಮಾಡಿದ ಸರ್ಕಾರಕ್ಕೆ, ಈವರೆಗೂ ಐದುನೂರು ಕೋಟಿ ಮಹಿಳೆಯರು ಉಚಿತ ಪ್ರಯಾಣ ಮಾಡಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಇವತ್ತು ಒಂದು ಶಕ್ತಿ ಯೋಜನೆಯ ಒಂದು ಸಂಭ್ರಮಾಚರಣೆ, ಈ ಒಂದು ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಒಂದು ನಮ್ಮ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಸಾಹೇಬ್ರು ಸಹ ಆತು, ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ನಮ್ಮ ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಈ ಒಂದು ನಮ್ಮ ರಾಜ್ಯ ಸರ್ಕಾರದಿಂದ ಈ ಮಹಿಳೆಯರಿಗಾಗಿ ಉಚಿತ ಬಸ್ ಪ್ರಯಾಣ ಮಾಡಿರೋದ್ರಿಂದ ಅಗದಿ ಕಡಿಯು ಬಡವರಿಂದ ಹಿಡ್ಕೊಂಡು ಇವತ್ತು ನಮ್ಮ ಎಲ್ಲ ಮಹಿಳೆಯರಿಗೂ ಉಚಿತ ಬಸ್ ಪ್ರಯಾಣ ಮಾಡೋದ್ರಿಂದ ನಮ್ಮ ಎಲ್ಲ ಮಹಿಳೆಯರು ಎಲ್ಲಿ ನಮ್ಮ ರಾಜ್ಯಾದ್ಯಂತ ಇರುವಂಥ ಎಲ್ಲ ದೇವಸ್ಥಾನಗಳಿಗೆ ಉಚಿತ ಪ್ರಯಾಣ ಮಾಡಿ ಎಲ್ಲ ದೇವರ ದರ್ಶನವನ್ನು ಪಡೆದಿದ್ದಾರೆ.
ಏ ಮಾತಾಡ್ಬೇಡ್ರಿ ಯಾರು ಮಾತಾಡ್.
ಅದರಿಂದ ನಮ್ಮ ಎಲ್ಲ ಮಹಿಳೆಯರಿಗೂ ಬಹಳ ಆರ್ಥಿಕವಾಗಿ ಬಹಳ ಅನುಕೂಲ ಆಗೈತಿ. ಇದರಿಂದ ನಾವು ಸರ್ಕಾರಕ್ಕೆ ಬಹಳ ಸಂತ ಎಲ್ಲ ಮಹಿಳೆಯರಿಗೆ ಬಹಳ ಸಂತೋಷ ಆಗೈತಿ. ನಾವು ಸರ್ಕಾರಕ್ಕೆ ಒಂದು ಅಭಿನಂದನೆಯನ್ನು ಸಲ್ಲಿಸ್ತೀವಿ. ಎಲ್ಲ ಮಹಿಳೆಯರ ಪರವಾಗಿ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಇವತ್ತು ಎರಡು ವರ್ಷದೊಳಗೆ ಎಲ್ಲ ಒಟ್ಟ ಗ ನಮ್ಮ ರಾಜ್ಯದೊಳಗನ ಹನ್ನೊಂದು ಐದು ನೂರು ಕೋಟಿ ಮಹಿಳೆಯರು ಉಚಿತ ಪ್ರಯಾಣ ಮಾಡಿದ್ದಾರೆ.
ಐದುನೂರು ಕೋಟಿ
ಅದಕ್ಕೆ ನಾವು ಎಲ್ಲರೂ ಭಾಳ ಹೆಮ್ಮೆ. ಇನ್ನೂ ಹೆಚ್ಚು ನಮ್ಮ ಜ ಗದಗ ಜಿಲ್ಲೆಯೊಳಗೆ ಹನ್ನೊಂದು ಕೋಟಿ ಮಹಿಳೆಯರು ಬಸ್ ಪ್ರಯಾಣ ಉಚಿತವಾಗಿ ಮಾಡಿದ್ದಾರೆ.
ನಮ್ಮ ಜಿಲ್ಲೆ ಹನ್ನೊಂದು ಕೋಟಿ.
ಈ ಒಂದು ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಎಲ್ಲ ಮಹಿಳೆಯರಿಗೆ ಎಲ್ಲ ದೇವ ಕಡೆ ಹೋಗಿ ತಾವು ಉಚಿತ ಪ್ರಯಾಣವನ್ನು ಮಾಡಲಿ. ನಮ್ಮ ಸರ್ಕಾರ ಏನು ಅನುಕೂಲ ಮಾಡಿಕೊಟ್ಟೈತಿ, ನಾವೆಲ್ಲರೂ ಮಹಿಳೆಯರ ಪರವಾಗಿ ಅಭಿನಂದನೆ ಸಲ್ಲಿಸಿ ನಾವು ಇನ್ನೂ ನಮ್ಗೆ ಮಹಿಳೆಯರಿಗೆ ಸಾಕಷ್ಟು ಯೋಜನೆಗಳನ್ನು ಮಾಡಿದ್ದಾರೆ. ಇವತ್ತು ವಿದ್ಯುತ್ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆಯಿಂದ ನೋಡಿ ಬ ಗೃಹಲಕ್ಷ್ಮಿಯಿಂದ ನಮ್ಮ ಎಲ್ಲ ಮಹಿಳೆಯರಿಗೂ ಆರ್ಥಿಕವಾಗಿರುವಂಥ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿಂದ ಭಾಳ ಅನುಕೂಲ ಆಗ್ಯದ. ಎರಡೆರಡು ಸಾವಿರ ರೂಪಾಯಿ ತಗೊಂಡ್ರಿಂದ ಅದು ಒಂದು ಆರ್ಥಿಕ ಸ್ವಾವಲಂಬನೆ ಬದುಕನ್ನು ಬದುಕಾಕತ್ತಿದ್ದಾರೆ. ಅದರ ಜೊತೆಗೆ ಇದು ಒಂದು ಶಕ್ತಿ ಯೋಜನೆಯೂ ನಮ್ಗೆ ಭಾಳ ಅನುಕೂಲ ಆಗಿದೆ. ಇನ್ನೂ ಇಂಥ ಈ ಯೋಜನೆಯಿಂದ ಮಹಿಳೆಯರು ಸ ಉಪಯೋಗನ ಸದುಪಯೋಗ ತಗೋಬೇಕಂತ ಹೇಳಿ.